ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಯಾವಾಗಲೂ ಕೆಲವರಿಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ ಅನ್ನೋ ಭಯ ಇರುತ್ತೆ, ಅಪಘಾತಗಳಾಗುತ್ತೆ ಅನ್ನೋ ಭಯ ಇರುತ್ತೆ. ಅಂಥವ್ರು ಏನು ಮಾಡಬೇಕಂದ್ರೆ, ಒಂದು ತೆಂಗಿನಕಾಯಿ ಇಟ್ಕೊಂಡು ಎಲ್ಲ ಗೋಡೆಗೂ ಎಲ್ಲ ರೂಮ್ಗೂ ನಿವಾಳಿಸ್ಬೇಕು. ಎಡಗೈ ಇಟ್ಕೊಂಡು ನಿವಾಳಿಸ್ಬಿಟ್ಟು ಇದನ್ನು ಶನಿವಾರ, ಮಂಗಳವಾರ, ಇಲ್ಲಾಂದರೆ ಅಮಾವಾಸ್ಯೆ ದಿವಸ ಈ ಥರ ಮಾಡೋದ್ರಿಂದ ಮನೆಯೆಲ್ಲ ನಿವಾಳಿಸ್ಬಿಟ್ಟು ಹರಿಯೋ ನೀರಿಗೆ ಬಿಡಬೇಕು. ಹರಿಯೋ ನೀರಿಲ್ಲ ಅಂದರೆ ಮೂರು ದಾರಿ ಕೂಡೋ ಕಡೆ ಕಾಯಿನ ನಿವಾಳಿಸ್ಬಿಟ್ಟು ಮನೆಯಲ್ಲೆಲ್ಲ ನಿವಾಳಿಸಿ ಮೂರು ದಾರಿ ಕೂಡೋ ಹತ್ರ ಪೀಸ್ ಪೀಸ್ ಆಗೋ ಥರ ಹೊಡೆದ್ರೆ ನಿಮಗೆ ಆಕ್ಸಿಡೆಂಟ್ ಭಯ ಇದ್ದರೆ ಅಥವಾ ಎಲ್ಲಾದರೂ ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ, ಎಲ್ಲಾದರೂ ಹೋಗಬೇಕಾದ್ರೆ ಆಕ್ಸಿಡೆಂಟ್ ಆಗೋಲ್ಲ. ಇದನ್ನು ಮಾಡಿ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ನಾನು ಅವಾಗೆಲ್ಲ ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ವೀಡಿಯೋದಲ್ಲಿ ಹೇಳ್ತಿದ್ದೆ. ಯಾಕೆ ಹೇಳಿದೆ ಅಂದರೆ, ಕೆಲವರು ಚಿಕ್ಕ ಚಿಕ್ಕ ರೀಸನ್ನಿಗೆಲ್ಲ ಗೊರಕೆ ಹೊಡಿತಾರೆ, ಚಿಕ್ಕ ಚಿಕ್ಕ ರೀಸನ್ನಿಗೆ ಗಂಡನ್ನ ಬಿಟ್ಟು ಹೋಗ್ತಾರಲ್ವ, ಅಂಥವ್ರಿಗೆ ಮೋಟಿವೇಟ್ ಆಗಲಿ ಅಂತ ನನ್ನ ನಾನೇನು ಕಷ್ಟಪಟ್ಟೆ ನಮ್ಮ ಮನೆಯವ್ರ ಕಡೆಯಿಂದ, ನಮ್ಮ ಮನೆಯವ್ರು ನನಗೇನು ಮಾಡದೆ ಹೋದರು, ಬರೀ ಕಷ್ಟನೇ ಕೊಟ್ಟರು, ಅವ್ರ ಜೊತೆ ನಾನು ಯಾಕೆ ಜೀವನ ಮಾಡಿಕೊಂಡು ಹೆಂಗೆ ಜೀವನ ಮಾಡ್ಕೊಂಡು ಬಂದೆ ಅಂತ ಯಾಕೆ ಹೇಳಿದೆ ಅಂದರೆ, ಕೆಲವರೆಲ್ಲ ಇದ್ದು ಸಣ್ಣ ಸಣ್ಣ ರೀಸನಿಗೆ ಬಿಟ್ಟು ಹೋಗ್ತಾರೆ. ನಾವಿಷ್ಟು ಕಷ್ಟಪಟ್ಕೊಂಡು ಅವ್ರ ಜೊತೇಲಿ ಜೀವನ ಮಾಡ್ಕೊಂಡು ಬಂದಿದ್ದೀವಿ ಅಂತ ಎಲ್ರಿಗೂ ಗೊತ್ತಾಗಲಿ ಅಂತ, ಮತ್ತು ನನ್ನ ಬಗ್ಗೆ ಚೀಪಾಗಿ ಮಾತಾಡೋರ್ಗೂ ಕೂಡ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಹೇಳಿದೆ. ಆದರೆ ಇನ್ನೊಂದು ವಿಚಾರ ಏನಂದರೆ, ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನ ನಾವು ನಾಲ್ಕು ಜನನ ಮೋಟಿವೇಟ್ ಮಾಡೋಕ್ಕೆ, ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅಂತ ಬಳಸ್ಕೋಬೇಕೇ ಹೊರತು ಪರ್ಸ್ನಲೆಲ್ಲ ಶೇರ್ ಮಾಡೋದ್ರಿಂದ ನಾವು ನಾಲ್ಕು ಜನದ ಬಾಯಿಗೆ ಆಹಾರ ಹಾಕ್ತೀವಿ, ಮತ್ತು ನಮ್ಮ ಮನೆಯವ್ರ ಮಾನ ನಾವೇ ಕಳ್ದಂಗಾಗತ್ತೆ. ಅವಾಗ ನಮ್ಮ ಮನೆಯವರು ಅವ್ರಿಗೆ ಇನ್ನೂ ಕೋಪ ಬರುತ್ತೆ, ಅವ್ರು ನೋಡಲಿಲ್ಲ ಅಂದರೆ ಬೇರೆ ಯಾರಾದರೂ ಹೇಳಿ ನಮ್ಮ ಮೇಲೆ ಇನ್ನೂ ಕೋಪ ಬರುತ್ತೆ, ನಮ್ಮ ಸಂಬಂಧಗಳು ಹಾಳಾಗ್ತಾ ಹೋಗ್ತವೆ. ಮಾತಾಡೋ ಜಾಗದಲ್ಲಿ ನಾವು ಮಾತಾಡಬೇಕು. ನಾವು ಬೇರೆ ಯಾರನ್ನೋ ಪಡ್ಕೊಳ್ಳೋಕ್ಕೋಸ್ಕರ ಮನೆಯವ್ರ ಮಾನ ಕಳೆಯೋದು ನಿಜವಾಗ್ಲೂ ಸರಿ ಇಲ್ಲ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರಂತೆ, ಹಂಗಾಗುತ್ತೆ ಕತೆ. ನಿಮ್ಮ ಮನೇಲಿ ಪ್ರಾಬ್ಲಮ್ ಇದ್ದರೆ ಮನೆಯವ್ರ ಜೊತೆ ಕೂತು ಮಾತಾಡಬೇಕು. ಕೂತು ಮಾತಾಡೋದ್ರಿಂದ ಎಷ್ಟೋ ಸಮಸ್ಯೆಗಳು ಬಗೆಹರಿತವೆ. ನೀವೇನು ಮಾತಾಡದೆ ಏನು ಸುಮ್ಮನೆ ಇದ್ದರೆ ಏನೂ ಆಗಲ್ಲ. ನೋಡಬೇಕು ಸುತ್ತಮುತ್ತ ಬೇರೆಯವ್ರದ್ದೆಲ್ಲ ನಾವು ಉದಾಹರಣೆಯಾಗಿ ತಗೊಂಡು ಜೀವನ ಮಾಡಬೇಕು. ಇಲ್ವಾ ಆಗೋದೇ ಇಲ್ವಾ, ಹೊರ ಬಂದು ನಾವೇ ಇಂಡಿವಿಜುವಲಾಗಿ ಇಂಡಿಪೆಂಡೆಂಟಾಗಿ ಜೀವನ ಮಾಡಬೇಕು. ಸೊ ನೀವು ಹೊರ್ಗಡೆ ಮೇ ಯಾರ ಮೇಲಾದರೂ ವ್ಯಾಮೋಹ ಇದ್ದರೆ ಅವ್ರ ಜೊತೆ ಮಾತಾಡಬೇಕಾ? ಅವ್ರ ಜೊತೆ ಮಾತಾಡೋಕ್ಕೆ ಬೇರೆ ದಾರಿಗಳಿದ್ದಾವೆ, ಅಲ್ಲಿ ಹೋಗಿ ಮಾತಾಡ್ಬೋದು. ಅದು ಬಿಟ್ಟು ಸೋಷಿಯಲ್ ಮೀಡ್ಯಾದೆಲ್ಲ ಶೋ ಅಪ್ ಮಾಡಿದ್ರೆ ಸುಮ್ಮನೆ ನಮ್ಮ ಮಾನ ನಾವೇ ಕಳ್ಕೊಂಡಂಗೆ ಆಗುತ್ತೆ. ಕೆಲವೊಂದು ಹೆಂಗೆ ಅಂದರೆ ಮದುವೆ ಆಗೋವರೆಗೂ ಹುಚ್ಚು ಬಿಡೋಲ್ಲ, ಹುಚ್ಚು ಬಿಡೋವರೆಗೂ ಮದುವೆ ಆಗೋಲ್ಲ. ಕೆಲವೊಂದು ಅನುಭವಗಳಾದಾಗಲೇ, ಭ್ರಮೇಲಿರೋವರೆಗೂ ಏನೂ ಆಗಲ್ಲ. ಆ ರಿಯಾಲಿಟಿಗೆ ಬರೋವರೆಗೂ, ವಾಸ್ತವ ಅರ್ಥ ಆಗೋವರೆಗೂ ಮನುಷ್ಯರಿಗೆ ಬುದ್ಧಿ ಬರೋಲ್ಲ. ಆಯ್ತಲ್ಲ, ಏಜ್ ಆಯಿತು, ಇನ್ನಾದರೂ ಮೆಚೂರಿಟಿ ಅನ್ನೋದು ನಾವು ಕಲಿಬೇಕು. ನನಗೆ ಯಾರೋ ಇನ್ಸ್ಟಾಗ್ರಾಮಲ್ಲಿ ಹೇಳಿದರು, ನಿಮ್ಮ ರೀಲ್ಸು, ನಿಮ್ಮ ಯೂಟ್ಯೂಬ್, ನೀವು ಆಡೋ ಮಾತುಗಳು ನಮಗೆ ಮೋಟಿವೇಟ್ ಆಗ್ತವೆ ಅಂತ. ನಾವು ನಾಲ್ಕು ಜನಕ್ಕೆ ಯಾರಿಗಾದ್ರೂ ಇನ್ಸ್ಪೈರ್ ಆಗಬೇಕು. ಪ್ರಪಂಚದಲ್ಲಿ ಕಷ್ಟಪಡೋರು, ಅನ್ನಕ್ಕೋಸ್ಕರ ಕಷ್ಟಪಡೋರು, ಎಲ್ಲದಕ್ಕೂ ಕಷ್ಟಪಡೋರು ತುಂಬ ಜನ ಇದ್ದಾರೆ. ಅದನ್ನೆಲ್ಲ ನೋಡಿಕೊಂಡಾಗ ಇವೆಲ್ಲ ಕಷ್ಟನೇ ಅಲ್ಲ, ಏನು ಬೇಡ. ಯೂಟ್ಯೂಬಲ್ಲಿ ಎಷ್ಟೊಂದು ವ್ಲಾಗ್ಗಳಲ್ಲಿ ಎಷ್ಟು ಜನ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ, ಅವರು ನೋಡಿದಾಗ ನಮ್ಮದೇ ಎಷ್ಟೋ ಉತ್ತಮ ಅಂತ ಅನಿಸುತ್ತೆ. ನನ್ನ ಮಾತುಗಳು ನಿಮಗೆ ಬೇಜಾರಾಗ್ಬೋದು, ಆದರೆ ಅದೇ ಸತ್ಯ, ಅದೇ ರಿಯಾಲಿಟಿ. ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ. ಕೆಲವರಿಗೆ ಯಾವಾಗಲೂ negativity, negative thoughts, negative mind ಇರೋರಿಗೆ ಈ ಥರ ಯಾರೋ ಪಾಸಿಟಿವ್ ಹೇಳಿದ್ರೆ ಅವರು ಕಂಡ್ರೆ ಆಗಲ್ಲ, ಅವ್ರ ಮೇಲೆ ಕೋಪ ಬರ್ತಿರುತ್ತೆ. ನನ್ನ ಮೇಲೆ ಯಾರು ಕೋಪ ಮಾಡಿಕೊಂಡ್ರು ತೊಂದರೆ ಇಲ್ಲ, ನಾನೇನು ಅವ್ರ ಮನೆಗೆ ಹೋಗಿ ಊಟ ಮಾಡಬೇಕಾಗಿಲ್ಲ, ಅವರಿಂದ ನನಗೇನಾಗಬೇಕಾಗಿಲ್ಲ. ನನ್ನ ಮಾತುಗಳು ಯಾರಿಗಾದರೂ ಒಬ್ರಿಗಾದರೂ ಇನ್ಸ್ಪೈರ್ ಆದರೆ ಅಷ್ಟೇ ಸಾಕು. ನಾವು ಆಡೋ ಮಾತೇ ಆಗಲಿ, ನಾವು ಮಾಡೋ ಕೆಲಸಗಳೇ ಆಗಲಿ, ಅವು ಧರ್ಮಬದ್ಧವಾಗಿದ್ದಾಗ ಅದಕ್ಕೆ ನಿಜವಾಗ್ಲೂ ಫಲ ಸಿಕ್ಕೇ ಸಿಗುತ್ತಂತೆ. ನಾನೇನು ಸಾಚ ಅಂತ ನಾನು ಹೇಳ್ತಿಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಕೂಡ ಕೆಲವೊಂದು ಯೋಚನೆ ಮಾಡ್ದಿರ ಕೆಲವ್ರ ಹತ್ರ ಮಾತಾಡ್ಬಿಟ್ಟಿದ್ದೀನಿ. ಇದ್ರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ. ಮಾತಾಡಿದ್ದೀನಿ ಹೊರತು ತಪ್ಪು ಮಾಡಿಲ್ಲ. ಆವಾಗ ಬುದ್ಧಿ ಇಲ್ದಿರ, ಯೋಚನೆ ಮಾಡ್ದಿರ ಯಾವುದೋ ಒಂದು ಪೀಕಲ್ಲಿ ಮಾತಾಡ್ಬಿಟ್ಟಿದ್ದೀನಿ. ಆವಾಗ ಗೊತ್ತಾಗ್ತಿರ್ಲಿಲ್ಲ. ಆದರೆ ಈಗ ನಂಗೆ ಗೊತ್ತಾಗ್ತಿದೆ ನಾನು ಏನು ಮಾತಾಡಬೇಕಿತ್ತು, ಏನು ಮಾತಾಡಬಾರ್ದು ಅದು ಈಗ ಗೊತ್ತಾಗ್ತಿದೆ. ಆದರೆ ಎಗೇನ್ ನಾನು ಆ ತಪ್ಪನ್ನ ಮಾಡೋಕ್ಕೋಗಲ್ಲ. ನಾನು ನಿಮ್ಗೆ ಹೇಳೋದು ಇಷ್ಟೇ, ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋಕೆ ಹೋಗ್ಬಾರ್ದು ಮನೆಯವ್ರನ್ನ. ಯಾಕಂದರೆ ನಮ್ಮ ಕಷ್ಟ ಸುಖ ಆಗೋದು ಅವರೇ. ನಮ್ಗೆ ಹುಷಾರು ಬರೀ ಅವರು ಕೆಟ್ಟದ್ದು ಕೆಟ್ಟದ್ದು ಮಾಡಿರೋದನ್ನೇ ನಾವು ನೆನೆಸ್ಕೋಬಾರ್ದು. ನಮಗೇನು ಒಳ್ಳೇದು ಮಾಡಿದ್ದಾರೆ ಅದು ಕೂಡ ನಾವು ನೆನೆಸ್ಕೋಬೇಕಾಗತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.